ಅಯ್ಯೋ, ಮನೇಲಿ ಎರಡು ದಿನ ಇಲ್ಲ ಅಂದ್ರೆ ಮನೆಯೆಲ್ಲ ಧೂಳು. ಈ ಹುಡ್ಗನು ಆ ಕಡೆ ಕಡ್ಡಿ ತೆಗ್ದು ಈ ಕಡೆ ಇಕ್ಕಲ್ಲ. ಅದೇನ್ ಮಗನೋ. ಯಾಕೆ ಮಗ ಹಿಂಗ್ ಕೂತಿದ್ಯಾ? ತಿಂಡಿ ಗಿಂಡಿ ತಿಂದ್ಯಾ? ಪಕ್ಕದ ಮನೆ ಸರೋಜಮ್ಮಂಗೆ ಹೇಳಿದ್ದೆ ನನ್ನ ಮಗನ್ಗೆ ಟೈಮ್ ಟು ಟೈಮ್ ತಿಂಡಿ ಕೊಡು ಅಂತ. ಮಗ ಯಾಕ್ಲ ಹಿಂಗ್ ಸಪ್ಪ ಕೂತಿದ್ಯಾ? ಅಳ್ತಿದ್ಯಾ? ಏನಾಯ್ತು ಮಗ, ಏನಾಯ್ತು ಅಂತ ಹೇಳ. ನನಗೆ ನಿನ್ ಬಿಟ್ರೆ ಬೇರೆ ಯಾರಿದಾರಲ್ಲ? ಇದಕ್ಕೆ ನಾನು ಪ್ರೀತಿಯಿಂದ ಸಾಕಿದ್ ನಿನ್ನ. ಏನಾಯ್ತು ಅಂತ ಒಸಿ ಹೇಳ. ಏನಾಯ್ತ್ಲಾ, ಏನಾಯ್ತು ಅಂತ ಹೇಳ.
ನಾನೇ ನಾನೇ.
ಲವ್ ಬಾರ್ಲಾ, ನೀನಾದ್ರೂ ಒಸಿ ಹೇಳ. ಯಾಕ್ಲ ಇವ್ನು ಹಿಂಗ್ ಕೂತವನೆ? ಏನ್ ಕೇಳಿದ್ರು ಹೇಳ್ತಾನೆ ಇಲ್ಲ ಕಣೋ. ನೀನಾದ್ರೂ ಒಸಿ ಹೇಳ. ನೆಂಟ್ರಿಗೆಲ್ಲ ಹೇಳ್ಕೊಂಡ್ ಬಂದಿದ್ದೀನಿ, ಅಲ್ಲಿಂದ ಬರೋ ಅಷ್ಟರಲ್ಲಿ ಇಷ್ಟೆಲ್ಲ ಆಯ್ತಾ? ನೆಂಟ್ರಿಗೆಲ್ಲ ಹೇಳ್ ಬಂದಿದ್ದೀನಿ, ನನ್ ಮರ್ಯಾದೆ ಏನಾಗ್ಬೇಡ. ಇಲ್ಲ ಎದಳ್ಳ, ನಾನೇ ಹೋಗಿ ಕೇಳ್ತೀನಿ, ಎದಳ್ಳ.
ಅಮ್ಮ ಬೇಡಮ್ಮ, ಅಮ್ಮ ಅಮ್ಮ ಬೇಡಮ್ಮ, ಅಮ್ಮ
ನೀನ್ ಎದ್ದಳಲ್ಲ, ನಾನು ಇದ್ದೀನಲ್ಲ, ಬಾ ನೀನ್ ಬಾ. ರಾಜಣ್ಣ, ರಾಜಣ್ಣ ಬಾರಯ್ಯ ವರ್ಗೆ. ದೊಡ್ಡ ಮನುಷ್ಯ ಅಂತ ನಂಬುದ್ರೆ ಹಿಂಗ ಮಾಡೋದು?
ಆ ನಂಬಿಕೆಯನ್ನ ಪದಕ್ಕೆ ನಿನ್ನ ಮಗನಿಗೆ ಅರ್ಥ ಗೊತ್ತಿದ್ಯಾ ಕೇಳು.
ನನ್ನ ಮಗಳು ಬಾಳ್ನೆ ಹಾಳು ಮಾಡ್ಬಿಟ್ಟ.
ಏನ್ ಮಹಾ ಹಾಳು ಮಾಡಿದಾನೆ? ಏನ್ ಪ್ರೀತಿ ಮಾಡಿ ಕೈ ಕೊಟ್ರೆ ತರ ಮಾತಾಡ್ತಿದ್ದೀರಲ್ಲ? ಏನೋ ಒಂದ್ ಸುಳ್ಳು ಹೇಳಿದಾನೆ, ಅದನ್ನ ಯಾರು ಹೇಳಲ್ವಾ? ಏನ್ ತಲೆ ಹೋಗೋ ಅಂತ ಕೆಲಸ ಮಾಡಿಲ್ಲ.
ನೋಡಿ, ಹಳೇದೆಲ್ಲ ಬೇಡ ಈಗ. ನನ್ನ ಅಳಿಯ ಒಪ್ಪಿದಾಗಿದೆ, ನನ್ನ ಮಗಳು ಒಪ್ಪಿದ್ದಾಳೆ. ಸುಮ್ಮನೆ ಗಲಾಟೆ ಮಾಡದೆ ಹೋಗಿ ಇಲ್ಲಿಂದ.
ಅದೆಂಗಯ್ಯ ಸುಮ್ನೆ ಹೋಗಕ್ಕಾಗತ್ತೆ? ಕರೆಯ ನಿನ್ ಮಗಳನ್ನ.
ಅಪ್ಪ, ನನಗೆ ಅವನಿಷ್ಟ ಇಲ್ಲ. ಹಂಗೂ ನೀವೇನಾದರೂ ಆಗಲೇಬೇಕು ಅಂದರೆ ಅವನ್ನ ನೆಣಗ್ ತಾಳಿ ಕಟ್ಟಬೇಕಷ್ಟೆ.
ಅಮ್ಮ ಬೇಡ ಬಾ ಅಮ್ಮ, ಹೋಗೋಣ, ಬೇಡ ಬಾ
ಏಯ್ ಬಿಡ. ಏ ರಾಜಣ್ಣ ಕೇಳಿಸ್ಕೋ, ನನ್ ಮಗ ಗಂಡ್ಸಿದಾನೆ, ಹೀರೋ ಹೀರೋ.
ಅಮ್ಮ.
ಮದ್ವೆನ ಯಾವ ಡೇಟ್ಗೆ, ಯಾವ ಜಾಗದಲ್ಲಿ, ಯಾವ ಟೈಮ್ಗೆ ಫಿಕ್ಸ್ ಮಾಡಿದ್ಯೋ ಅದೇ ಡೇಟ್ಗೆ, ಅದೇ ಜಾಗದಲ್ಲಿ, ಅದೇ ಟೈಮ್ಗೆ ನನ್ ಮಗ ತಾಳಿ ಕಟ್ತಾನೆ. ಹ್ಮ್, ಬರ್ಲಾ.
ಏನೋ ಕಾದದ ಇವತ್ತು, ಹೆಂಗ್ ಮಾತಾಡ್ಲಿ ಮಗ?
ಮಾತಾಡ್ಬೇಡ ನೀನು, ಬೇಡ ಬೇಡ ಅಂದ್ರೂ ಕರ್ಕೊಂಡೋದೆ. ಇವಾಗ ನೋಡು, ಉರಿತಿರೋ ಬೆಂಕಿಗೆ ಆಲ್ರೆಡಿ ನಾನೇ ತುಪ್ಪ ಸುರಿದಿದ್ದೆ, ನೀನ್ ಬಂದ್ಬಿಟ್ಟು ಪೆಟ್ರೋಲ್ನೇ ಸುರಿದ್ಬಿಟ್ಟೆ.
ಫ್ಲೋಲ್ ಬಂದ್ಬಿಡ್ತು ಮಗ.
ಫ್ಲೋ ಅಂತೆ ಫ್ಲೋ.
ಹಾಂ, ತಾಯಿ ಮಗ ಸೇಮ್ ಡೈಲಾಗ್, ಎಷ್ಟೇ ಆದರೂ ಆಕೆ ಜೆರಾಕ್ಸ್ ತಾನೇ.
ನೀನ್ ಏನು ಹೆದರಬೇಡ ಮಗ್ನೆ, ತಾಯಿಯಾಗಿ ಮಗನ್ ಹೇಳೋ ಮಾತಲ್ಲ, ಆದ್ರೂ ಹೇಳ್ತಿದ್ದೀನಿ, ನಾಳೆಯಿಂದ ಅವಳು ಕಾಳಕ್ಕದೆ ನಿನ್ ಕೆಲ್ಸ. ಏನ್ ಮಾಡ್ತೀಯ ಗೊತ್ತಿಲ್ಲ ಮಗ್ನೆ, ಅವಳೇ ನನ್ ಸೊಸೆ ಆಗ್ಬೇಕು ಅಷ್ಟೇ.
The best supporting mother role is.
ಈ ವರ್ಷ ನಿಂಗೆ ಫಿಕ್ಸು ಬಿಡು.
ನೋಡ್ ಮಗ್ನೆ, ಎಷ್ಟು ಪಿಕ್ಚರ್ ಬಂದಿಲ್ಲ ಹೀರೋ ಹೀರೋಯಿನ್ ಹೆಂಗ್ ಕ್ಯಾಚ್ ಹಾಕೊಳ್ಳೋದು ಅಂತ. ನೀನು ಆ ಥರನೇ ಟ್ರೈ ಮಾಡು, ನಿನ್ ಜೊತೆ ನಾನಿದ್ದೀನಿ.
ನೆಕ್ಸ್ಟ್ ಸೀನ್ ಅದೇ.
ನಮಸ್ತೆ ಬಾಸ್. ಯಾರಂತ ನೆನ್ಪಾಯ್ತಾ ಬಾಸ್? ನಮ್ಮ ಅತ್ತಿಗೆ ಆಗೋರ್ನ ಮೆತ್ತಗೆ ಎಗ್ರಿಸ್ಕೊಂಬಂದು ನಮ್ಮ ಅಣ್ಣನ ಬೀದಿಗೆ ತಂದ್ಬಿಟ್ಟಿಯಲ್ಲ, ಇವತ್ತ ಬೀದಿಲ್ ಸಿಕ್ಕಿದೀಯಾ, ಬೀದಿ ಪಾಲಾಗೋಗ್ತೀಯಾ.
ಓಹೋ ಹೋ ಹೋ ಹೋ, ಆವತ್ತು ಹೊಡೆದಿದ್ದು ಇವತ್ತು ಎದ್ದು ಬಂದಿದೀಯಾ?
<laughs> ಇದ್ಯಾವ್ದೋ ಪಾಪು ದರ್ಶನ್ ತರ ಹೈಟು, ಪುನೀತ್ ತರ ಫೈಟು, ಸುದೀಪ್ ತರ ಸ್ಮಾರ್ಟು, ನಂತರ ಪಂಟ್ರು ಅನ್ಕೊಂಡ್ರೆ ಇದ್ಯಾವ್ದೋ ಪಾಪು. ಓಡಿದ್ರೆ ನವರಂಧ್ರದಲ್ಲೂ ಬ್ಲಡ್ ಬರ್ಬೇಕು.
ನೀ ನೋಡಿದ್ರೆ ಬ್ಲಡ್ಡು, ನಾ ನೋಡಿದ್ರೆ ಡೆಡ್ಡು. ಗುರು, ನೀವ್ ಯಾರು ಅಂತ ಗೊತ್ತಿಲ್ಲ, ಅಡ್ರೆಸ್ ಮಿಸ್ ಆಗಿ ಬಂದಿದ್ದೀರಾ, ಅಡ್ರೆಸ್ ಕಿಲ್ದಂಗೆ ಹೋಗ್ತೀರಾ.
ಬೈಕ್ನ ಅಡ್ಡ ಹಾಕಿ ಬೇಜಾನ್ ಕತೆಗಳನ್ನ ಪುಂಗಿ ನಮ್ಮ ಹುಡ್ಗನ್ ಹುಡ್ಗಿನ ಕ್ಯಾನ್ಸಲ್ ಮಾಡ್ದ್ಯಲ್ಲ, ಅವನ್ ಫ್ರೆಂಡ್ಸು ಕಣೋ.
ಗುರು, ನೀನ್ ಬಂದಿರೋದ್ರಲ್ಲಿ ತಪ್ಪೇನಿಲ್ಲ. ನಾನು ನಿಮ್ಮ ಹುಡುಗಂಗೆ ಗೂಟ ಇಟ್ಟೆ, ಆದ್ರೆ ನಮ್ಮ ಹುಡುಗಿ ನನಗೆ ಬಗ್ನಿ ಗೂಟನೇ ಇಟ್ಬಿಟ್ಲು. ಹಳೇದೆಲ್ಲ ಬೇಡ, ಈಗಲೇ ನೋಡಿದ್ರೆ ಸೊರಗೋಗಿದೀಯಾ, ಇನ್ನೂ ಕೊರಗೋದು ಬೇಡ, ಬರ್ಲಾ?
ಒಬ್ನೇ ಹೊಡೆದಾಕನ ಅನ್ಕೊಂಡಿದ್ದೆ. ನಮ್ಮ ಹುಡುಗರೆಲ್ಲ ಸೇರಿ ಅಣ್ಣ ನಾವು ಬರ್ತೀವಿ ಅಂದ್ರು. ಎಲೆಕ್ಷನ್ ಟೈಮಲ್ಲ, ಓಟ್ ಹಾಕಕ್ಕೆ ಓಡಾಡಕ್ಕೆ ಜನ ಬೇಕಲ್ಲ.
ಈಗೇನು ಹೊಡೆದ್ಬಿಡ್ತೀಯಾ?
ನಮ್ಮ ಹುಡ್ಗ ನೆಮ್ಮದಿ ಆಗಿರ್ಬೇಕಂದ್ರೆ ನಿಮ್ ಪಾಟ್ ಚಿಂದಿ ಆಗ್ಲೇಬೇಕು.
ಅವತ್ತೊಡಿಯಕ್ಕಾಗ್ಲಿಲ್ಲ, ಇವತ್ತೊಡಿದೆ ಹೋಗಲ್ಲ ಮಗ, ಹೋಗೋ.
ಅಣ್ಣ ಅರ್ಜೆಂಟ್ ಅಣ್ಣ, ಕೆರೆ ಹೋಗಿ ಬರ್ತೀನಿ.
Hello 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 ಅಣ್ಣ ಅಣ್ಣ ನೆಟ್ವರ್ಕ್ ಕೇಳ್ತಿಲ್ಲ ಅಲ್ಲ ಅಣ್ಣ ಅಣ್ಣ ಅಣ್ಣ.
Hello hello ಹಲೋ.
ಹೇಯ್, ನಿಲಾಗಡೆ ಹೋಗೋ.
ವಿರುದ್ಧ ಪದ ಬರುತ್ತಾ?
ಬರುತ್ತೆ.
ಯೋಗ್ಯಗೆ, ಮುಖ್ಯಗೆ, ಹಾಗಾದ್ರೆ ತಗ.
ಅಯೋಗ್ಯ, ಅಮುಖ್ಯ.
ಯಪ್ಪ ಬೇಡ ಅಣ್ಣ, ಬೇಡ ಅಣ್ಣ, ಬೇಡ ಅಣ್ಣ, ತಪ್ಪಾಯ್ತಣ್ಣ, ಬೇಡ ಅಣ್ಣ, ಬೇಡ ಬೇಡ, ಅವ್ವ ಯಪ್ಪ, ಅವ್ವ ಅವ್ವ, ಬೇಡ ಅಣ್ಣ, ಬೇಡ ಯಪ್ಪ, ಅವ್ವ ಅವ್ವ, ಬೇಡ ಅಣ್ಣ, ಬೇಡ ಬೇಡ ಬೇಡ.
ಬ್ಯಾಡ ಅಂದೆ ತಾನೆ, ಬ್ಯಾಡ ಅಂದೆ ತಾನೆ, ಬ್ಯಾಡ ಅಂದೆ, ಬ್ಯಾಡ ಅಂದೆ ತಾನೆ, ಬ್ಯಾಡ ಬ್ಯಾಡ ಅಂದೆ ತಾನೆ. ಬಟ್ಟೆ ಎಲ್ಲ ಗಲೀಜು ಮಾಡ್ಬಿಟ್ಟಲ್ಲ, ಮತ್ತೆ ಚೇಂಜ್ ಮಾಡ್ಬೇಕು ಇವಾಗ.
ವಾಹ್,
ನಿಂಗೆ ಬೇಕಾದ ಬೇಡದೆಲ್ಲ ತಗೋ ಅದ್ರ ಅವನ. ಶಶಿ, ನೀನು ಕೂಡ ನಾ ಇದ್ದೀನಿ, ನೀನೇನು ರೊಕ್ಕ ಚಿಂತೆ ಮಾಡಬೇಡ. ಇಲ್ಲಿ ನೋಡ, credit card, debit card, Aadhaar card ಎಲ್ಲ ತಂದೀನಿ ನನ್ನ ಸೊಸಿಗಂತ.
ಮಾವ, ಎಷ್ಟು ಬೇಕು ಅಷ್ಟು ಮಾತ್ರ ತಗೊಬೇಕು, ಹಾಗೆಲ್ಲ ದುಡ್ಡು ಖರ್ಚು ಮಾಡಬಾರ್ದು.
ನಮ್ಮ ಹೆಣ್ಮಕ್ಳು ಮಾತಂದ್ರೆ ಥರ್ಡ್ ಅಂಪರ್ ಡಿಸಿಷನ್ ಇದ್ದಂಗೆ, ಅದೇ ಫೈನಲ್ ಆತ್ ನೋಡ.
ಏನೋ ಸಾಂಗ್ ಹೇಳ್ಬೇಕಾ? ಯಾವ ಸಾಂಗು? ಹಾ ಹೇಳ್ತೀನಿ ಕೇಳು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಆ ಚೆನ್ನಾಗಿಲ್ವಾ? ಬೇರೆದು ಹೇಳ್ಬೇಕಾ? ಹಾ ಹೇಳ್ತೀನಿ ಕೇಳು. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು, ಆಹಾ ಎಂತ ಮಧುರ ಯಾತನೆ.
ಮಾವ, ಸುಮ್ಮನೆ ಇದ್ರೆ ಸರಿ ಇವಾಗ, ಇಲ್ಲ ಅಂದ್ರೆ ಗ್ರಾಚಾರ ನೆಟ್ಟಗಿರಲ್ಲ.
ನಿಮ್ಮ ಗ್ರಹಗತಿಗಳ ವಿವರ ಹೀಗಿದೆ. ಬುಧ ನಾಲ್ಕನೇ ಮನೆಯಲ್ಲಿ, ಚಂದ್ರಣ್ಣ ಆರನೇ ಮನೆಯಲ್ಲಿ, ಜ್ಞಾನಿ ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಹಳೆ ಬಾಯ್ ಫ್ರೆಂಡ್ಸಿಗೋ ಎಲ್ಲ ಲಕ್ಷಣಗಳು ಇದ್ದಾವೆ. ಮರೆಯದಿರಿ, ಮರೆತು ನಿರಾಶರಾಗದಿರಿ.
ಹಂಗೆಲ್ಲ ಮಾತಾಡ್ಬೇಡಪ್ಪ ಶಾಣ್ಯ. ಬಾ ಸುಸಿ, ಹೋಗೋಣ, ಟೈಮ್ ಆಯ್ತು.
ಏನ್ ಮಚ್ಚ ಶಾಪಿಂಗ್ ಹೋಗ್ತಿದೀಯಾ? ಯಾವುದು ಮಿಸ್ ಮಾಡ್ದಂಗೆ ತಗೊಂಬಾ. ಫಸ್ಟ್ ಟೈಮ್ ಮದುವೆ ಆಗ್ತಿದ್ದೀನಿ.
ಹಾಂ
ಆಗ್ತಿದೀಯಾ ಅಂದೆ.
ಹಾಂ ಬಾ ಸುಸಿ, ಟೈಮ್ ಆಯ್ತು. ಈ ಜೋಕ್ಮಾರನ್ ಜೊತೆ ಏನು?
ಶಾಪಿಂಗು ಬೇಡ, ಏನು ಬೇಡ, ಬಾ ಮಾವ.